ಪ್ರತಿ ಜಿಲ್ಲಾ ಜಿಲ್ಲೆನಲ್ಲಿ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಬರ ನಿರ್ವಹಣಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರ ಇದೆ.
ಜಿಲ್ಲಾಧಿಕಾರಿ ನಿರ್ವಹಣಾ ಪ್ರಾಧಿಕಾರ
ಸೊ ಅವರು ಕೂಡ ಸಭೆ ಸೇರ್ತಕ್ಕಂಥದ್ದು ಮುನ್ನೂರ ಏಳು ಸಭೆಗಳನ್ನು ಇಲ್ಲಿವರೆಗೆ ಮಾಡಿದ್ದಾರೆ. ಸೊ ಯಾವುದೇ ಕುಡಿಯ ನೀರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಇಲ್ಲಿವರೆಗೆ ಕ್ರಮ ತಗೊಂಡಿದ್ದೀವಿ. ಅದಕ್ಕೆ ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಸ್ಪಷ್ಟವಾದಂಥ ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಯಾವ ಜಿಲ್ಲೆಗಳಲ್ಲಿ, ಗ್ರಾಮಗಳಲ್ಲಿ, ವಾರ್ಡ್ಗಳಲ್ಲಿ ಸಮಸ್ಯೆ ಇದೆ, ಅದಕ್ಕೆ ಬೇಕಾದಂಥ ಒಂದು ಪ್ಲ್ಯಾನನ್ನು ತಯಾರು ಮಾಡ್ಕೋಬೇಕು. ಸುಮಾರು ತೊಂಬತ್ತೆಂಟು ತಾಲೂಕುಗಳ ನೂರ ನಾನ್ನೂರ ಹನ್ನೆರಡು ಪಂಚಾಯಿತಿಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಇದೆ. ಈಗ ನೂರ ಎಪ್ಪತ್ತೈದು ಗ್ರಾಮಗಳಲ್ಲಿ ಇನ್ನೂರು ನಾಲ್ಕು ಟ್ಯಾಂಕರ್ಗಳ ಮೂಲಕ ನೀರು ಕೊಡ್ತಾ ಇದ್ದೀವಿ. ತೊಂಬತ್ತೆಂಟು ತಾಲೂಕುಗಳಲ್ಲಿ ನಾನ್ನೂರ ಹನ್ನೆರಡು ಪಂಚಾಯಿತಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಅದಕ್ಕೋಸ್ಕರ ನೂರ ಎಪ್ಪತ್ತೈದು ಗ್ರಾಮಗಳಿಗೆ ಇನ್ನೂರ ನಾಲ್ಕು ಟ್ಯಾಂಕರ್ಗಳ ಮೂಲಕ ನೀರು ಪೂರೈಕೆ ಮಾಡ್ತಾ ಇದ್ದೀವಿ. ಆಮೇಲೆ ಐನೂರು ಗ್ರಾಮಗಳಲ್ಲಿ ಐನೂರ ತೊಂಬತ್ತಾರು ಖಾಸಗಿ ಬೋರ್ವೆಲ್ಗಳಿಂದ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಖಾಸಗಿ ಬೋರ್ವೆಲ್ಗಳು ಐನೂರ ತೊಂಬತ್ತಾರು, ಐನೂರು ಗ್ರಾಮಗಳು, ಐನೂರು ಗ್ರಾಮಗಳಲ್ಲಿ ಐನೂರ ತೊಂಬತ್ತಾರು ಖಾಸಗಿ ಬೋರ್ವೆಲ್ಗಳ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. ಬಿ ಬಿ ಎಂ ಪಿನಲ್ಲೂ ಕೂಡ ನೂರ ಇಪ್ಪತ್ತು ಟ್ಯಾಂಕರ್ಗಳು ಮತ್ತು ಜಲಮಂಡಲಿಯಿಂದ ಇನ್ನೂರ ಮೂವತ್ತೆರಡು ಟ್ಯಾಂಕರ್ಗಳು, ನೂರಿಪ್ಪತ್ತು
ಬಿ ಬಿ ಎಂ ಪಿಯಿಂದ
ಬಿ ಬಿ ಎಂ ಪಿನಲ್ಲಿ, ಮತ್ತು ಇದರಲ್ಲಿ B W S S ಬಿನಲ್ಲಿ ಇನ್ನೂರ ಮೂವತ್ತೆರಡು.
B W S S.
ಆಮೇಲೆ ಬೇರೆ ನಗರ ಪ್ರದೇಶಗಳಲ್ಲಿ ಇಪ್ಪತ್ತು ನಗರ ಪ್ರದೇಶಗಳಲ್ಲಿ ತೊಂಬತ್ತಾರು ವಾರ್ಡ್ಗಳಲ್ಲಿ ಟ್ಯಾಂಕರ್ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ.